ಈ ದಿನ ದಂಡಿನ ದುರ್ಗಾ ದೇವಸ್ಥಾನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ತಮಗೆಲ್ಲ ಗೊತ್ತೇ ಇದೆ. ನಮ್ಮ ನೆರೆಯ ಬಾಂಗ್ಲಾದಲ್ಲಿ, ನಾವೇ ನಿರ್ಮಿಸಿಕೊಟ್ಟಂಥ ಬಾಂಗ್ಲಾದೇಶದಲ್ಲಿ ಇವತ್ತು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಕಳೆದ 4-5 ತಿಂಗಳುಗಳಿಂದ ನಿರಂತರವಾಗಿ ದಾಳಿ ನಡೀತಾ ಇದೆ. ಅಲ್ಲಿ ಮಾತೆಯರ ಮೇಲೆ ಅತ್ಯಾಚಾರ, ಅಲ್ಲಿ ದೇಗುಲಗಳನ್ನು ಧ್ವಂಸ ಮಾಡುವಂಥದ್ದು, ಹಿಂದೂಗಳನ್ನು ಕಂಡು ಕಂಡಲ್ಲಿ ಹತ್ಯೆ ಮಾಡ್ತಾ ಇದ್ದಾರೆ. ಹಾಗೆ ಚಿನ್ಮಯ ಕೃಷ್ಣ ದಾಸ್ ಅನ್ನುವಂಥ ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥ, ಅವರು ಸನ್ಯಾಸಿ, ಒಂದು ಪ್ರತಿಭಟನಾ ಮೆರವಣಿಗೆ ಮಾಡಿದ್ರು ಅನ್ನೋ ಉದ್ದೇಶದಿಂದ, ಅಲ್ಲಿ ಕೇಸರಿ ಧ್ವಜ ಇಟ್ಕೊಂಡು ಮೆರವಣಿಗೆ ಮಾಡಿದ್ರು ಅನ್ನುವಂಥ ಉದ್ದೇಶದಿಂದ ಅಕ್ರಮವಾಗಿ ಅವರನ್ನು ಬಂಧಿಸಿದ್ದಾರೆ. ಅವರಿಗೆ ನಮ್ಮ ಬೆಂಬಲ ಸೂಚಿಸುವ ಸಲುವಾಗಿ ಹಾಗೂ ಈ ವಿಷಯವನ್ನ, ಅಲ್ಲಿ ನಡೀತಿರುವಂಥ ಕ್ರೌರ್ಯವನ್ನ ಖಂಡಿಸಬೇಕು ಅನ್ನುವಂಥ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಜಾಗರಣ ವೇದಿಕೆ ಸಮಸ್ತ ಹಿಂದೂ ಸಮಾಜದ ಎಲ್ಲರ ಸಹಭಾಗಿತ್ವದಲ್ಲಿ ಇದೇ ಬರುವ 13/12/2024ರ ಶುಕ್ರವಾರ ಒಂದು ಶಾಂತಿಯುತ ಮೆರವಣಿಗೆ. ಆ ಮೆರವಣಿಗೆಯಲ್ಲಿ ಮಾತಾ ಭಗಿನಿಯರೆಲ್ಲ ಇರ್ತಾರೆ, ಹಾಗಾಗಿ ಅದು ಶಾಂತಿಯುತ ಮೆರವಣಿಗೆ ಆಗಿರ್ತದೆ. ಆ ಮೆರವಣಿಗೆ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಬಳಿ ಇರುವ ವಿನಾಯಕ ರಂಗಮಂಟಪದಿಂದ ಹೊರಟು ಹೂವಿನಪೇಟೆ, ಹಳೆ ಬಸ್ ನಿಲ್ದಾಣ, ಅಲ್ಲಿಂದ ಭಟ್ಕಳದ ಮುಖ್ಯ ವೃತ್ತ, ಅಲ್ಲಿಂದ ವಾಪಸ್ ಬಂದು ಆಟೋ ಚಾಲಕ ಮಾಲಕ ಸಂಘದ ಗಣೇಶೋತ್ಸವ ಮೈದಾನ ಇದೆ, ಅದರಲ್ಲಿ ಸಭಾ ಕಾರ್ಯಕ್ರಮ ನಡೀತದೆ. ಆ ಸಭಾ ಕಾರ್ಯಕ್ರಮದಲ್ಲಿ ವಜ್ರದೇಹಿ ಸಂಸ್ಥಾನದ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರು ಉಪಸ್ಥಿತರಿರ್ತಾರೆ. ಅವರ ದಿವ್ಯ ಉಪಸ್ಥಿತಿ ಇರ್ತದೆ, ಅವ್ರದ್ದೇ ಪ್ರವಚನ ಇರ್ತದೆ. ಹಾಗೆ ಇನ್ನೊಬ್ಬರು ಇರ್ತಾರೆ, ದಕ್ಷಿಣ ತೀರದವರು ಒಬ್ಬರು ವಕ್ತಾರರು ಇರ್ತಾರೆ. ಹಾಗೆ ಇನ್ನೊಂದು ವಿಚಾರ ಅಂದ್ರೆ, ಆ ದಿನ ಎಲ್ಲ ಸಮಸ್ತ ಹಿಂದೂ ಬಾಂಧವರು, ನಾನು ಅವರಿಗೆ ಮನವಿ ಈ ಮೂಲಕ, ಮಾಧ್ಯಮದ ಮೂಲಕ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲ ಹಿಂದೂ ಬಾಂಧವರು ತಮ್ಮ ಅಂಗಡಿ ಮುಂಗಟ್ಟನ್ನು ಸ್ಥಗಿತಗೊಳಿಸಿ ಸಂಜೆ ಮಧ್ಯಾಹ್ನದ ನಂತರ ಸ್ಥಗಿತಗೊಳಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕಂತ ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇದು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ. ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಎಲ್ಲರಲ್ಲಿಯೂ ವಿನಮ್ರ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಈಗ ನೀವು ಪ್ರಧಾನಮಂತ್ರಿಗಳಲ್ಲಿ ಒತ್ತಡ ಹಾಕಿ ಅದನ್ನ ಅಲ್ಲಿ ಕ್ರೌರ್ಯವನ್ನು ನಿಲ್ಲಿಸುವಂತದ್ದು ಯಾವುದೇ ಕಾರ್ಯ ಮಾಡ್ಲಿಕ್ಕೆ ಆಗುದಿಲ್ಲ.
ಈ ದೇಶದಲ್ಲಿ ಇರುವಂತ ಘನ ಸರ್ಕಾರ ಸದೃಢ ಏನು ಸಮರ್ಥ ನಾಯಕರಿದ್ದಾರೆ. ಅವರು ಪ್ರಧಾನಮಂತ್ರಿಗಳು ಸಮರ್ಥ ಇದ್ದಾರೆ. ಅವರು ರಾಜತಾಂತ್ರಿಕವಾಗಿ ಅವ್ರು ಏನ್ ಮಾಡಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ಆ ಭಾಗ ಒಂದು ರಾಜಕೀಯವಾಗಿ ಅದು ನಡೀತದೆ. ನಾವು ಹಿಂದೂಗಳಾಗಿ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ.
ಪಕ್ಷಾತೀತವಾಗಿ ಕಾರ್ಯಕ್ರಮ ನಡೀತಾ ಇರೋ ಕಾರಣ ಕಾಂಗ್ರೆಸ್ ಮುಖಂಡರನ್ನ ಸಂಪರ್ಕ ಮಾಡೋ ಕೆಲಸ ಅಥವಾ
ಮಾಡ್ತೇವೆ, ಖಂಡಿತ ಮಾಡ್ತೇವೆ. ನಮಗೆ ಇದರಲ್ಲಿ ಬಿಜೆಪಿ, ಕಾಂಗ್ರೆಸ್, ಇನ್ನೊಂದು ಜನತಾ ದಳ ಅನ್ನುವಂಥದ್ದಿಲ್ಲ. ಸಮಸ್ತ ಹಿಂದೂಗಳು
ಅವ್ರದ್ದು ಸಕಾರಾತ್ಮಕವಾಗಿದೆಯಾ? ಅವರು ಏನಾದ್ರು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು.
ಕೊಡ್ತಾರೆ, ಕೊಡ್ತಾರೆ, ಖಂಡಿತ ಕೊಡ್ತಾರೆ. ಯಾಕೆಂದ್ರೆ ಅವರು ಕೂಡ ಹಿಂದೂ ಧರ್ಮದಲ್ಲೇ ಇರುವಂಥವ್ರು. ಇದೊಂದು ಭಾಗ. ಪಕ್ಷ ಬೇರೆ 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 ಪಕ್ಷ ಇರಬಹುದು.
ನಮ್ಮ ಹಿಂದೂ ಧರ್ಮದ ಯಾವ ಸಮಾಜಗಳು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿವೆ?
30 ಸಮಾಜ ಇದೆ ಭಟ್ಕಳದಲ್ಲಿ. 30 ಸಮಾಜದ ಮುಖಂಡರನ್ನು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದೇವೆ. ಅವರೆಲ್ಲರೂ ಬೆಂಬಲವನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅವರೆಲ್ಲರ ಬೆಂಬಲವನ್ನ ನಾವು ಕೇಳಿದ್ದೇವೆ, ಅವರು ಬೆಂಬಲವನ್ನು ಸೂಚಿಸಿದ್ದಾರೆ.
ಅಂದಾಜು ಎಷ್ಟು ಜನ ಸೇರ್ಬೋದು?
ಇದು ಸಂಘಟಿತ ಪ್ರಯತ್ನ ನಡೀತಾ ಇದೆ. ಇಲ್ಲಿ ಬೈಲೂರಿನಿಂದ ಗೊರಟೆ ತನಕ ಏನು ಎಲ್ಲ ಕಡೆ ಬೈಠಕ್ ನಡೀತಾ ಇದೆ. ನಿರ್ದಿಷ್ಟ ಸಂಖ್ಯೆಯನ್ನ ಹೇಳಲಿಕ್ಕೆ ಈಗ ಆಗುವುದಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬಹುದು.